ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಸಂಬಂಧಪಟ್ಟಂಗೆ ಹೇಳಿ.
ಅಲ್ಲ ನೋಡಿ, ನಾನು ಪತ್ರಿಕೆಯಲ್ಲಿ ಮಾತ್ರ ಓದೀನಿ, ನಾನು ಯಾರನ್ನೂ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಹೋಗಿಲ್ಲ. ಮಾಡ್ತಾರ ಅನ್ನೋದು ಪತ್ರಿಕೆಯಲ್ಲೇ ನೋಡಿನಿ ವಿನಃ ಆ ಜಂಜಟಕ್ಕೆ ನಾ ಹೋಗುದಿಲ್ಲ. ನಾನು ಅಷ್ಟು ದೊಡ್ಡ ಲೀಡರು ಅಲ್ಲ. ನಾನೇನಪ್ಪ, ನನ್ನ ಒಬ್ಬ ಕ್ಷೇತ್ರದಲ್ಲಿ ನನ್ನ ಜನ, ನಾನು ನನ್ನ ಕೆಲಸಗಳು ಮಾಡ್ಕೊಂಡಿರ್ತೀನಿ. ಪಕ್ಷದಾಗ ಏನು ನಡೀತದೋ ಏನು ಬಿಡ್ತದೋ ಅದನ್ನು ಯಾವುದು ಯಾವತ್ತೂ ವಿಚಾರ ಮಾಡೋದಿಲ್ಲ. ಅವರು ಹಿರಿಯರು ಇರ್ತಾರೆ, ಹಿರಿಯರು ಏನು ನಿರ್ಣಯ ಮಾಡ್ತಾರೆ ಅವ್ರ ಜೋಡಿ ಇರೋದು. ಹೇಳಿಲ್ಲ ಹಿಂದೆ ಹೇಳ್ದೆ ಇಲ್ರಿ ನಾ ಯಡಿಯೂರಪ್ಪಣ್ಣಗೆ ಅದು ಇದು ಅಂದ್ರೆ ನಾ ಏನು ಹೇಳ್ದೆ ನೋಡಿ, ಪಾಪ ಅವರು ಒಬ್ಬರು ಮುಖ್ಯಮಂತ್ರಿಗಳ ಮಗ ಅಂತ ಹೇಳಿ ಮಾಡ್ಯಾರ. ನಾವು ಅವ್ರಕ್ಕಿಂತ ಭಾಳ ವಯಸ್ಸದಲ್ಲಿ ದೊಡ್ಡವರಿದ್ದೆವು, ಅವ್ರ ತಂದೆ ಜೋಡಿ ಇದ್ದವ್ರದ್ದು. ಆದರೂ ಕೂಡ ಪಕ್ಷ ನಿರ್ಣಯ ಮಾಡೋದಾದ್ರೆ ನಾವು ಒಪ್ಕೊಂಡು ಹೊಂಟಿದ್ದೆಪ್ಪ ಅಂತ ಹೇಳಲಿಲ್ಲ. ಹಾಗೆ ಯಾರಿಗೆ ಹೇಳ್ತಾರೆ ಹೇಳಿ ನಾವು ಒಪ್ಕೊಂಡು ನಡೀತೇವೆ ಅಷ್ಟೇ.
ಈಗ ಪಕ್ಷದಲ್ಲಿ ನಡೀತಕ್ಕಂಥ ಅಸಮಾಧಾನವನ್ನ ಕಡಿಮೆ ಮಾಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಜೋಶಿ ಅವ್ರ ನೇತೃತ್ವದಲ್ಲಿ ತಟಸ್ಥರು ಮತ್ತು ಭಿನ್ನರು ಸಭೆ ಸೇರಿ ಸಾಮೂಹಿಕ ನಾಯಕತ್ವದಲ್ಲಿ ನಾವು ಹೋಗೋಣ ಅನ್ನೋದೊಂದು ತೀರ್ಮಾನ.
ನೋಡ್ರಿ, ನನಗೇನೂ ಗೊತ್ತಿಲ್ಲ ರೀ, ಸುಳ್ಳು ಯಾಕೆ ಹೇಳಿ ಪಾಪ. ನಾ ಯಾವುದು ನನಗೇನು ಡಿಫರೆನ್ಸ್, ಯಾರ್ದಾರೋ ಯಾರು ಜಗಳ ಆಡ್ತಾರೋ ಏನು ಮಾಡ್ತಾರೋ ನನಗೆ ಎಲ್ಲಿ ಗೊತ್ತದ, ಅದು ಎಲ್ಲಿ ಟೈಮ್ ಇರ್ತದೆ. ನಂದೇ ನನಗೆ ಸಾಕಾಗಿರ್ತದೆ. ಈ ಮಂದಿ ನೋಡ್ತಿರಲಿಲ್ಲ ನೀವೇ, ದಯವಿಟ್ಟು ದಿವಸ ನೂರಾರು ಜನ ಫೋನ್ಗಳು.
ಕರೆಕ್ಟ್. ಈಗ ನೀವು ಏಳು ಬಾರಿ ಎಂ ಪಿ ಆದವರು, ಹಿರಿಯರು ಪಕ್ಷಕ್ಕೆ.
ನಾನು ನಾನು ಹಿರಿಯರು ಅಂತ ಎಂದೂ ತಿಳ್ಕೊಂಡಿಲ್ಲ. ನಾನು ಒಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಇಷ್ಟು ಹಿರಿಯ ಆದರೂ ಒಬ್ಬ ಕಾರ್ಯಕರ್ತ ಅಂತ ತಿಳ್ಕೊಂಡಿಲ್ಲ. ನಾನು ಭಾಳ ಮಂತ್ರಿ ಆಗಿನಿ, ನಾ ಹಿರಿಯ ಆಗಿನಿ, ನಾ ಭಾಳ ಎತ್ತರ ಬೆಳೆದೀನಿ ಅಂತ ನಾನು ಜೀವನಾಗ ಎಂದೂ ತಿಳ್ಕೊಂಡಿಲ್ಲ ನಾನು. ನೀವು ಅಲ್ಲ, ಬಸವಣ್ಣವರು ನಾಡ್ರಿ ಇದು. ಬಸವ ಏನು ಹೇಳದ, ನನಕ್ಕಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರ್ ಅಂತ ಹೇಳಿಲ್ಲ. ನಾ ಭಾಳ ಸಣ್ಣವದೀನಿ ನಡ್ರಿ.
ಅಲ್ಲ, ಈ ತರದ ಭಿನ್ನಾಭಿಪ್ರಾಯ ಹಿಂದೆನೂ ಆಗಿತ್ತು ಸರ್, ಆ ತರದ ಅನುಭವ ಕೇಳ್ತಾ.
ನಮಸ್ಕಾರ. ನೋಡ್ರಿ, ಅಲ್ಲಪ್ಪ, ಹಿಂದೆ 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 ಏನಾಗಿದ್ದು ಅದು ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾನು ತೊಗೊಂಡು ಬ ಮಾಡೀನಿ. ಅವಾಗ ಹೆಗ್ಡೆ ಅವರು ಪಟೇಲ್ರ ಕಾಲಕ್ಕೆ ಜವಾಬ್ ಭಾಳ ಜವಾಬ್ದಾರಿ ತೊಗೊಂಡು ಮಾಡೀನಿ. ಆದ್ರೆ ಇವತ್ತು ನನಗೆ ಮಾಡ್ಲಿಕ್ಕೆ ಆಗೋದಿಲ್ಲ.